ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. ಇವತ್ತಿನ ಒಂದು ವ್ಲಾಗ್ ಒಳಗೆ ನಿಮಗೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಒಂದು ವಿಜ್ಞಾನ ಪ್ರಯೋಗಾಲಯದ ಬಗ್ಗೆ ಹೇಳಕ್ಕೆ ಇಷ್ಟಪಡತ್ತೀನಿ ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರತಕ್ಕಂಥ ಒಂದು ವಿಜ್ಞಾನ ಪ್ರಯೋಗಾಲಯ ಇದು ScienceLab. ಅಲ್ಲಿ ಇದೆ ನೋಡ್ರಿ, ಇದು ಟಿಪಿಕಲ್ ಫ್ಲವರ್, ಹಿಬಿಸ್ಕಸ್ ಫ್ಲವರ್ ಅಂತ ಕರಿತೀವಿ ನಾವು. ಅದಾದಮೇಲೆ ನಮ್ಮ ಕಂಪ್ಯೂಟರ್ದು ಒಂದು ಬ್ರೌ ವೆಬ್ ಬ್ರೌಸರ್ ಬಗ್ಗೆ ಒಂದು ಕ್ಲಾಸ್ ಆತು ನೋಡ್ರಿ ಮಕ್ಕಳಿಗೆ. ಒಂದು ಕ್ಲಾಸ್ ಆದಮೇಲೆ ನಾವು ಬಂದಿದ್ವಿ ವಿಜ್ಞಾನ ಪ್ರಯೋಗಾಲಯಕ್ಕೆ. ನೋಡ್ಬೋದು ಇಲ್ಲಿ ಫ್ಯಾನು, ಬ್ಯಾಟ್ರಿ, ಯಾವ ಥರ ಬಟನ್ ಇದಾವು. ಈ ಪ್ರಯೋಗಗಳನ್ನು ಮಕ್ಕಳು ಮಾಡ್ತಾರೆ. ಈ ಫ್ಯಾನ್ನ ತಿರುಗಿದ ಮೇಲೆ ಅಲ್ಲಿ ಲೈಟ್ ಕೂಡ ಆನ್ ಆಗುತ್ತೆ. ಸೊ ಇದು ಒಂದು ವಿದ್ಯುತ್ ಉತ್ಪತ್ತಿಯ ಒಂದು ಇದನ್ನು ತೋರಿಸ್ಲಿಕ್ಕೆ, ಇದು ಕೆಮಿಕಲ್ಗಳನ್ನು ಮಿಕ್ಸ್ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ಸಾಧನ ನೋಡ್ರಿ ಯಾವ ಥರ ಇಲ್ಲಿ ಇದೆ ಅಂತ. ಇದು ನಮ್ಮ ಕಂಪ್ಲೀಟ್ಲಿ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ವಿಜ್ಞಾನ ಪ್ರಯೋಗಾಲಯದ ದೃಶ್ಯ ನೋಡ್ರಿ. ಇಲ್ಲೇ ನೋಡ್ರಿ, ಅರ್ಧ ಚಂದ್ರ ಪೂರ್ತಿ ಚಂದ್ರ ಯಾವ ಥರ ಫಾರ್ಮ್ ಆಕೈತಿ ಅನ್ನೋದಕ್ಕೆ ಒಂದು ಇಲ್ಲಿ ಹಾಫ್ ಮೂನ್ ಫುಲ್ ಮೂನ್ ಅಂತ ಒಂದು ನೋಡ್ಬೋದು. ಅದ್ರದ ಚಂದ್ರಾಮ ಯಾವ ಥರ ಶೇಪನ್ನು ಚೇಂಜ್ ಮಾಡ್ತಾನ ಅನ್ನೋದಕ್ಕೆ ಇಲ್ಲಿ ಒಂದು ಒಂದು ಸೈನ್ಸ್ದು ಒಂದು ಇದಿತ್ತು ನೋಡ್ರಿ ಇಲ್ಲಿ ಮಕ್ಕಳಿಗೆ ತೋರಿಸ್ಲಿಕ್ಕೆ ಅಂತ. ಅದಾದಮೇಲೆ ಇಲ್ಲಿ ಬಂದು ನೋಡ್ರಿ, ಕಪ್ಪಿ ಚೋಳ ಏನೇನು ನಾವು ನೋಡಿದ್ದು ಇದು ನೋಡಲ್ದೂ ಅದಾವೆ ಇದ್ರೊಳಗೆ. ಅವೆಲ್ಲ ನಾವು ಒಂದು ಕೊಳಿಬಾರ್ದು ಅನ್ನೋ ಥರ ಒಂದು ಕೆಮಿಕಲನ್ನು ಹಾಕಿ ಇದರಲ್ಲಿ ಲ್ಯಾಬ್ ಒಳಗೆ ಇರ್ತಕ್ಕಂಥ ಇವು ಸ್ಪೀಸಸ್ ಅಥವಾ ಸ್ಪೀಸಿಮನ್ಸ್ ಅಂತ ಕರಿತೀವಿ ರೀ ನಾವು ಇವಕ್ಕೆ. ಇಲ್ಲಿ ನೋಡ್ಬೋದು ಯಾವ ಬೇಕು ಎಲ್ಲನೂ ನಮ್ಮ ScienceLab ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥದ್ದು. ಸೊ ಪ್ರತಿಯೊಂದು ಸ್ಪೀಸಸ್ ಇಲ್ಲಿ ಅದಾವೆ ನೋಡ್ರಿ, ನೋಡ್ಬೋದು ನೀವು. ಈ ರ್ಯಾಕ್ ತುಂಬ ಏನದಾವಲ್ಲ ಇವೆಲ್ಲ ಪೂರ ನಮ್ಮ ಕೆಮಿಸ್ಟ್ರಿ, ಫಿಸಿಕ್ಸ ಇವೆಲ್ಲ ಲ್ಯಾಬಲ್ಲಿ ಇರುವಕ್ಕಂಥ ಕೆಮಿಕಲ್ಸ್ಗಳು, ಆಮೇಲೆ ಪ್ರಯೋಗಕ್ಕೆ ಬೇಕಾದಂತಹ ಸಾಮಗ್ರಿಗಳೆಲ್ಲನೂ ಇಲ್ಲಿ ಅದಾವೆ ನೋಡ್ರಿ. ಇಲ್ಲಿ ನೋಡ್ರಿ, ಇನ್ನೊಂದು ಸ್ವಲ್ಪ ಉಳಿದಿದ್ದು ಅವನು ಅಷ್ಟು ತೋರಿಸೇ ಬಿಡ್ತೀನಿ ನಿಮ್ಗೆ. ಒಂದು ನಕ್ಷತ್ರ ಮೀನಾಗಿರ್ಬೋದು, ಒಂದು ನಾವು ನೋಡಿದ್ದು ನೋಡಿಲ್ದು ಎಲ್ಲನೂ ಇಲ್ಲಿ ಕಾಣತ್ತೆ ನೋಡ್ರಿ. ಆ ಬಾಟಲ್ ಹಿಂದ್ಗಡೆ ಒಂದು ಕವರ್ ಇರುತ್ತೆ, ಅದರಲ್ಲಿ ಎಲ್ಲ ಬರೆದಿರ್ತಾರೆ, ಇದರ ಯಾವ ಪ್ರಾಣಿ, ಇದ್ರದ್ದು ಏನೇನು ಎಲ್ಲ ಅಂತ. ಮೈಕ್ರೋಸ್ಕೋಪ್ಗಳದಾವು, ಗ್ಲೋಬ್ ಅದಾವು. ಅದಾದಮೇಲೆ ಪ್ಲ್ಯಾಂಟ್ ಸೆಲ್ಲು, ಆ್ಯನಿಮಲ್ ಸೆಲ್ಲು ಅವು ಯಾವ ಥರ ಇರ್ತಾವೆ, ಅದ್ರೊಳಗೆ ಏನೇನು ಇರ್ತಾವೆ ಅನ್ನೋದನ್ನು ಅದಾವು. ಪೀರಿಯಾಡಿಕ್ ಟೇಬಲ್ ಕೂಡ ಇಲ್ಲಿ ಚಾರ್ಟನ್ನು ಮಾಡಿ ಹಾಕಿವಿ. ಮತ್ತು ಅದು ಬಿಟ್ಟರೆ ಪ್ರಯೋಗಾಲಯದ ಸಲಕರಣೆಗಳು ಏನೇನು ಉಪಯೋಗಿಸ್ತಾರೆ, ಏನೇನು ಯಾವ್ಯಾವ ಅದಾವು, ಅವುಗಳ ಹೆಸರನ್ನು ಕೂಡ ಚಾರ್ಟನ್ನು ಹಾಕಿದ್ವಿ. ಈ ಲ್ಯಾಬ್ ಒಳಗೆ ಬಂದ್ರೆ ಏನು ಸೇಫ್ಟಿಯ ಮೆಜರ್ಸ್ ಯೂಸ್ ಮಾಡ್ಬೇಕು ಅನ್ನೋದನ್ನು ನಾವು ಒಂದು ಚಾರ್ಟನ್ನು ಮಾಡಿ ಮಕ್ಕಳಿಗೆ ಹೇಳಿದ್ವಿ. ಇದ ನೋಡ್ರಿ, ಫ್ಲವರ್ ಆಗಲಿ ತೋರಿಸಿ, ದಾಸವಾಳ ಹೂ ಅಂತಿರಲ್ಲ ನೀವು, ಅದ್ರದ್ದು ನೋಡ್ರಿ ಪೆಟಲ್ಸು, ಸೆಫಲ್ಸು, ಪ್ಯಾಂಥರ್ಸು ಏನೇನು ಇರ್ತಾವೆ ಇದ್ರೊಳಗೆ ಅದೆಲ್ಲ ತೋರಿಸಿವಿ. ಅದಾದಮೇಲೆ ಇಲ್ಲಿ ಐತೆ ನೋಡ್ರಿ, ಇದಕ್ಕೆ ಏನಂತೀರಿ ನೀವು ಕನ್ನಡದಾಗ ಕಮೆಂಟನ್ನು ಮಾಡಿರಿ, ಸ್ಕೆಲ್ಟನ್ ಅಂತ ಇಂಗ್ಲೀಷ್ನಾಗ ಅಂತೀವಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಟೆಕ್ ಗುರುಜಿ ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. Thank you for watching.